ಏಕಲವ್ಯ ಅಂತ ಆಗಿ ಹೋದರು. ಬಹಳ ದೊಡ್ಡ ವ್ಯಕ್ತಿ, ಎಲ್ಲರಿಗೂ ಗೊತ್ತು ಏಕಲವ್ಯ. ಎಲ್ಲರನ್ನ ಮರಿಬಹುದು ಮಹಾಭಾರತದಲ್ಲಿ, ಏಕಲವ್ಯನ ಮರಿಲಿಕ್ಕಾಗದೆ. ಅಂಥ ಮಹಾನುಭಾವ ಹುಡುಗ, ಸಣ್ಣ ಹುಡುಗ, ತಂದೆ ತೀರಿ ಹೋಗಿದ್ದ, ತಾಯಿ ಒಬ್ಬಳೇ, ಅರಣ್ಯದಲ್ಲಿ ವಾಸ. ಅರಣ್ಯದಲ್ಲಿ ವಾಸ ಮಾಡೋದಷ್ಟು ಸುಲಭ ಅಲ್ಲ, ಪ್ರಾಣಿಗಳೊಂದಿಗೆ ಬಾಳಬೇಕಾಗ್ತದೆ, ನಿಸರ್ಗದ ಎಲ್ಲ ಬದಲಾವಣೆಗಳೊಂದಿಗೆ ಹೊಂದಿಕೋಬೇಕಾಗ್ತದೆ, ಅಂಥಲ್ಲೇ ಜೀವನವನ್ನು ಕಟ್ಟಿಕೋಬೇಕಾಗ್ತದೆ. ಯಾವ ಕ್ಷಣಕ್ಕೇನಾಗ್ತದೆ ಹೇಳಲಿಕ್ಕಾಗೋದಿಲ್ಲ. ಅಂಥಲ್ಲಿ ವಾಸ ಮಾಡಿದ ಕುಟುಂಬ ಅದು. ಏಕಲವ್ಯ ಅವನಿಗೆ ಸಣ್ಣವನಿದ್ದಾಗಲೇ ಒಂದು ಅಭಿಲಾಷೆ ಏನು ಅಂದರೆ ರಕ್ಷಣೆ ಮಾಡಬೇಕು ಅಂತ. ರಕ್ಷಣೆ ಮಾಡಬೇಕು, ಎಲ್ಲವನ್ನ ರಕ್ಷಿಸಬೇಕು ಅಂತ. ಇದು ಅವನ ತಲೆಯಾಗ. ಯುದ್ಧ ಮಾಡಬೇಕಂತಲ್ಲ, ರಕ್ಷಣೆ ಮಾಡಬೇಕು. ಅದಕ್ಕಾಗಿ ಶಸ್ತ್ರವಿದ್ಯೆಯನ್ನು ಕಲಿಬೇಕು ಅಂತ ಹೊರಟ. ರಕ್ಷಣೆಗಾಗಿ ಶಸ್ತ್ರವಿದ್ಯೆ ಬ್ಯಾರೆ, ನಾಶಕ್ಕಾಗಿ ಶಸ್ತ್ರವಿದ್ಯೆ ಬ್ಯಾರೆ. ಅದೇ ಏಕಲವ್ಯನ ವೈಶಿಷ್ಟ್ಯ. ಬೇಕಾದಷ್ಟು ಜನ ಬಿಲ್ಲುಗಾರರದಾರ, ಆದರೆ ಏಕಲವ್ಯನಂಥ ಬಿಲ್ಲುಗಾರ ಯಾರೂ ಇರಲಿಲ್ಲ. ಅವನ ಉದ್ದೇಶ ಕೊಲ್ಲೋದಲ್ಲ, ನಾಶ ಮಾಡೋದನ್ನು ನಿಲ್ಲಿಸೋದಷ್ಟೆ. ಅಂಥದೊಂದು ಹೊಸ ತಂತ್ರವನ್ನು ಕಲಿಬೇಕು ಅಂತ ಹೊರಟವ ಏಕಲವ್ಯ. ದ್ರೋಣಾಚಾರ್ಯ ಆಗಿನ ಕಾಲದ ಶ್ರೇಷ್ಠ ಮಹಾನುಭಾವ, ಬಹಳ ದೊಡ್ಡ ಗುರು, ಎಲ್ಲ ವಿದ್ಯೆಗಳಲ್ಲಿ ಪಾರಂಗತ, ಅಂಥ ಮಹಾನುಭಾವ ದ್ರೋಣಾಚಾರ್ಯ. ಆತನ ಮೂರ್ತಿಯನ್ನು ಇಟ್ಟಾನ, ಆ ಮೂರ್ತಿಯೇ ಗುರು ಅಂತ ಭಾವಿಸಾನ. ಆ ಬಳಿಕ ಬಿಲ್ಲ ವಿದ್ಯೆಯನ್ನು ಕಲಿತಾ ಹೋದ. ಅಲ್ಲೇ ದ್ರೋಣಾಚಾರ್ಯರು ನೋಡಿದ್ದ, ದೂರ ನಿಂತು ನೋಡ್ತಾ ಇದ್ದ ದ್ರೋಣಾಚಾರ್ಯರು ಕಲಿಸೋದನ್ನು. ಅವರು ರಾಜಗುರುಗಳು, ಈತ ರಾಜನಲ್ಲ.
ಅದು ರಾಜ ಸ್ಕೂಲ್, ಅದು ರಾಜನಿಗೆ ಕಲಿಸುವ ಶಾಲೆ, ಅದು ರಾಜಪುತ್ರರಿಗೆ. ಇವ ರಾಜಪುತ್ರ ಅಲ್ಲ, ಆದ್ದರಿಂದ ಇವನನ್ನು ಅಲ್ಲಿ ತೆಗೆದುಕೊಳ್ಳೋದು ಸಾಧ್ಯವೇ ಇರಲಿಲ್ಲ ಅವರಿಗೆ. ಇವನಿಗೆ ಏನೂ ಅವಕಾಶ ಸಿಗಲಿಲ್ಲ. ಆದರೆ ದೂರ ನಿಂತು ನೋಡ್ತಿದ್ದ. ಇಲ್ಲಿ ಮೂರ್ತಿ ಹತ್ತಿರ ಬಂದು ಅದನ್ನು ಪ್ರಯೋಗ ಮಾಡ್ತಾ ಇದ್ದ. ಏನು ಕಲಿತಾ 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 ಒಂದು ದಿವಸ ಒಂದು ಘಟನಾ ನಡೀತು. ಎಂಥ ಅದ್ಭುತ ಘಟನಾ. ಅವರು ಪಾಂಡವರು, ಕೌರವರು, ಶಿಷ್ಯರು, ದ್ರೋಣಾಚಾರ್ಯರು ಹಾಗೆ ಬರ್ತಾ ಇದ್ರು. ನಾಯಿಗಳು ಅವರ ನಾಯಿಗಳು ಅವುಗಳನ್ನು ಬಿಟ್ಟಿದ್ರು. ಆ ನಾಯಿಗಳು ಇವ ಎಲ್ಲಿ ಮಾಡ್ತಿದ್ದಲ್ಲ ಅಲ್ಲಿ ಅವು ಬಂದು ಒದರ್ತಾ ಬಂದು. ಅವಾಗ ಇವ ಬಹಳ ಅದ್ಭುತ ಶಸ್ತ್ರವಿದ್ಯೆಯನ್ನು ಸಂಪಾದನಾ ಮಾಡ್ತಾ ಇದ್ದ ಏಕಲವ್ಯ. ಆತ ನಾಯಿಗಳು ಬಗಳೋದು ನಿಲ್ಲಬೇಕು, ಆದರೆ ನಾಯಿಗಳಿಗೆ ಏನೂ ಆಗಬಾರದು, ಇದು ಅವನ ವಿದ್ಯೆ. ಎಷ್ಟು ಕಷ್ಟದ. ಅವೇನು ಆಕ್ರಮಣ ಮಾಡಲಿಕ್ಕೆ ಬರ್ತಾ ಇದ್ದಾವ, ಆಕ್ರಮಣವನ್ನು ನಿಲ್ಲಿಸಬೇಕು, ಬಗಳದಂತೆ ಮಾಡಬೇಕು, ಆದರೆ ನಾಯಿಗೆ ಒಂದೀಟೂ ತೊಂದರೆ ಆಗಬಾರದು. ಇದು ಜಗತ್ತಿನಲ್ಲಿಯೇ ಇಲ್ಲದಂಥ ಒಂದು ಅದ್ಭುತ ವಿದ್ಯೆ ಏಕಲವ್ಯ. ಹಿಂಗ ಬಾಣ ಬಿಟ್ಟ, ಬಾಣದ ಮ್ಯಾಲ ಬಾಣ ಬಿಟ್ಟ. ಬರದಾರ ಎಷ್ಟು ಚಲೋ ಬರದಾನ ವ್ಯಾಸ ಮಹರ್ಷಿ. 7 ಬಾಣಗಳನ್ನು ಬಿಟ್ಟ. ಬಾಣಗಳು ಯಾವ ವೇಗದಿಂದ ಹೋಗಿದ್ದು ಅಂದರೆ ನಾಯಿಗಳ ಬಾಯಿಗಳಲ್ಲಿ ಹೋಗುವುದು ಕ್ಷಣವೇ ಅದರ ವೇಗ ನಿಂತು ಹೋಗಿರಬೇಕು. 7 ಬಾಣಗಳು ಹೋಗಿ ಬಾಯಿಯೊಳಗೆ ಸಿಕ್ಕೊಂಡು ಅಷ್ಟೇ, ಆದರೆ ಗಾಯ ಮಾಡಲಿ, ಅವಕ್ಕೆ ಒದರಾಕ ಬರಲಿಲ್ಲ, ಆದರೆ ಏನೂ ಆಗಿದ್ದಿಲ್ಲ. ಎಷ್ಟು ಆಶ್ಚರ್ಯದ ವಿದ್ಯೆ ಇದು. ಹೆಂಗೆ ಬಿಟ್ಟಿರಬೇಕು, ಎಷ್ಟು ವೇಗದಿಂದ ಬಿಟ್ಟರೆ ಏನು ಆಗತದ ಅನ್ನೋದನ್ನು ಕಲಿತುಕೊಂಡಿದ್ದ. ದ್ರೋಣಾಚಾರ್ಯರ ಮೂರ್ತಿಯಿಂದ ಕಲಿತದ್ದ. ಕಲಿಯೋರಿಗೆ ಏನದ, ಒಂದು ಮೂರ್ತಿ ಸಾಕು, ಹಂಗೆ ಕಲಿತ. ಆ ನಾಯಿಗಳು ತಿರುಗಿ ಹೋದವು. ಅದನ್ನು ನೋಡ್ತಾರೆ ದ್ರೋಣಾಚಾರ್ಯ, ಅವನಿಗೆ ಈ ವಿದ್ಯೆ ಗೊತ್ತಿರಲಿಲ್ಲ. ಅತ್ಯದ್ಭುತ ಅನಿಸ್ತು, ಎಲ್ಲೊಬ್ಬ ಅಪ್ರತಿಮ ಬಿಲ್ಲುಗಾರ ಅನಿಸ್ತು. ನೋಡಲಿಕ್ಕೆ ಬಂದರು ಒಬ್ಬ ಹುಡುಗ ಬಾಣ ಹಿಡ್ಕೊಂಡು ಕಲಿತಾ ಇದ್ದ. ದ್ರೋಣಾಚಾರ್ಯರಿಗೆ ವಂದಿಸಿದ. ಎಲ್ಲಿ ಕಲ್ತೀಯ ಅಂದರು, ನಿಮ್ಮಿಂದೇ ಕಲ್ತದ್ದು ಅಂದ. ಎಂಥ ದೊಡ್ಡ ಮನಸ್ಸು.
ನಿಮ್ಮ ಮೂರ್ತಿಯನ್ನು ಇಟ್ಟುಕೊಂಡು ಕಲ್ತದ್ದು ಅಂತ. ಅರ್ಜುನನಿಗೆ ತಾಪ ಆಯಿತು, ದ್ವೇಷ. ಮಜಾ ಇರೋದು ಅಲ್ಲಿ. ಏಕಲವ್ಯನಂಥ ವಿದ್ಯೆ ಅರ್ಜುನನಿಗೆ ಇರಲಿಲ್ಲ. ಅರ್ಜುನ ಹೊಡೆದು ಮುಗಿಸವನೇ ವಿನಃ ಕಾಪಾಡವಲ್ಲ ಅಷ್ಟೇ. ದ್ರೋಣಾಚಾರ್ಯರ ಮೇಲೆ ಸಿಟ್ಟಿಗೆದ್ದ, ನೀವು ಅವನಿಗೆ ಗುಪ್ತವಾಗಿ ಒಂದು ದೊಡ್ಡ ವಿದ್ಯೆಯನ್ನು ಕೊಟ್ಟಿರಿ, ನನಗೆ ಕೊಟ್ಟಿಲ್ಲ, ಅವನನ್ನು ಶ್ರೇಷ್ಠ ಮಾಡ್ತೀರಿ ಅಂದ. ಒಳಗೆ ಅದು ಉರಿತಿತ್ತು. ಇವನು ಮುಗಿಸಬೇಕು ಅಂದ ಏಕಲವ್ಯನ್. ಹೆಂಗದ ಏಕಲವ್ಯ ಇವ್ರನ್ನೆಲ್ಲ ಕಂಡು ಅವರಿಂದ ಕಲ್ಕೊಂಡಿದ್ದ. ಅವನಿಗೆ ಇವರ ಬಗ್ಗೆ ಬಹಳ ಗೌರವ. ಅರ್ಜುನ, ನಾನು ಒಂದಿಷ್ಟು ಅರ್ಜುನ ಆಗಬೇಕು ಅಂತಿದ್ದ ಏಕಲವ್ಯ. ನಾನು ಒಂದಿಷ್ಟು ದ್ರೋಣಾಚಾರ್ಯನ ಶಿಷ್ಯನಾಗಬೇಕಂತಿದ್ದ ಏಕಲವ್ಯ. ಆದರೆ ಅರ್ಜುನನಿಗೆ ಅದು ವ್ಯಾಸ ಎಲ್ಲರ ಮನಸ್ಸಿನಾಗ ಹೊಕ್ಕಿ ಏನೇನದ ಹೇಳ್ಯಾನ, ಇದು ಆಶ್ಚರ್ಯ. ಯಾರನ್ನೂ ಬಿಟ್ಟಿಲ್ಲ. ಅವಾಗ ಅರ್ಜುನ ದ್ರೋಣಾಚಾರ್ಯರಿಗೆ ನೆನಪ ಮಾಡಿದ, ನೀವು ನನಗೆ ಮಾತು ಕೊಟ್ಟಿರಿ, ಏನು ಜಗತ್ತಿನಲ್ಲಿಯೇ ನನ್ನಂಥ ಬಿಲ್ಲುಗಾರ ಇರಬಾರದು, ಹಂಗ ನಿನ್ನ ಮಾಡ್ತೇನೆ ಅಂತ ಮಾತು ಕೊಟ್ಟಿರಿ. ಈಗ ಏಕಲವ್ಯ. ದ್ರೋಣಾಚಾರ್ಯ ಆತನ ಹತ್ತಿರ ಹೋದ. ಹೋಗಿ ಕೇಳ್ದ, ನೀನು ನನ್ನ ಶಿಷ್ಯನಾದರೆ ನನಗೊಂದಿಷ್ಟು ಗುರುದಕ್ಷಿಣ ಕೊಡಬೇಕಲ್ಲ ಅಂದ. ಆಯಿತು ಕೊಡ್ತೀನಿ ಅಂದ ಏಕಲವ್ಯ. ಬೇಕಾದ್ದು ಕೇಳಿ ಅಂದ. ಆ ಬಳಿಕ ದ್ರೋಣಾಚಾರ್ಯ ಹೇಳಿದರು, ಅರ್ಜುನ ಇದೆಲ್ಲ ಹಿಂದೆ ಮಾಡಿದ್ದ. ದ್ರೋಣಾಚಾರ್ಯ ಹೇಳಿದರು, ನಿನ್ನ ಬಲಗೈ ಬೊಟ್ಟದ ಅಲ್ಲ, ಅದನ್ನು ಬಳಸಲೇಬಾರ್ದು. ಬಟ್ಟು ಬಳಸದೇ ಇದ್ದರೆ ಹೊಡ್ಯಾಕೆ ಬರೋದಿಲ್ಲ. ಅಲ್ಲಿಗೆ ವಿದ್ಯಾ ನಿಂತು ಹೋಗ್ತದೆ. ಯಾವ ವಿದ್ಯೆಯನ್ನು ಕಷ್ಟಪಟ್ಟು ಏಕಲವ್ಯ ಗಳಿಸಿದ್ದ ಆ ವಿದ್ಯೆ ಮುಗಿದು ಹೋಗ್ತದೆ. ಬಟ್ಟನ್ನು ಕೊಟ್ಟೆ ಅಂದ, ಕಡಿದು ಕೊಟ್ಟ ಅಂತಲ್ಲ, ಬಳಸಲಿಕ್ಕೆ ಬರೋದಿಲ್ಲ, ಬಳಸೋದಿಲ್ಲ ಅಂತ ಮಾತು ಕೊಟ್ಟ, ಮುಗೀತಲ್ಲಿ.
ಅರ್ಜುನನಿಗೆ ಆನಂದ ಆಯಿತು ಇವನು ಬಟ್ಟು ಹೋದದ್ದಕ್ಕಾಗಿ. ಆದರೆ ಏಕಲವ್ಯ ಅರ್ಜುನನನ್ನು ದ್ವೇಷ ಮಾಡಲಿಲ್ಲ. ಅರ್ಜುನ, ನೀನು ಅಜೇಯ ಅಂದ. ನೀನು ಅಜೇಯ, ನನ್ನ ಬಟ್ಟು ಬಳಸಲಿಕ್ಕೆ ಸಾಧ್ಯ ಇದ್ದರೆ ನಿನ್ನ ಸೋಲಿಸಿ ಬಿಡ್ತಿದ್ದೆ. ಏಕಲವ್ಯ ದ್ವೇಷ ಮಾಡಲಿಲ್ಲ ಅರ್ಜುನ. ಅದರ ಪರಿಣಾಮ ಏನಾಯಿತು ಅಂದರೆ ಒಂದು ಶ್ರೇಷ್ಠವಾದ ಅಹಿಂಸಾ ವಿದ್ಯೆ ಹೋಯಿತು ಅಷ್ಟೆ. ಏನು ಬರದಾನ ವ್ಯಾಸ. ದ್ವೇಷ ಏನೇನು ಮಾಡ್ತದ ಜಗತ್ತಿನಲ್ಲಿ ಅನ್ನೋದಕ್ಕೆ ಒಂದು ಸಣ್ಣ ಘಟನಾ ಅದು, ಆದರೆ ಅಪ್ರತಿಮ ಘಟನಾ. ಏನು ಹುಡುಗ ಕಲ್ತಿದ್ದ ಅದು. ನಾಯಿಗಳು ಬಗಳಬಾರದು, ಆದರೆ ಗಾಯ ಆಗಬಾರದು. ಹೆಂಗದ, ನಮ್ಮ ತಂಟೆಗೆ ಅವರು ಬಂದಿರಬಾರದು, ಅವರಿಗೆ ಮಾತ್ರ ಏನೂ ತೊಂದರೆ ಆಗಿರಬಾರದು, ಹಂಗೆ ಬದುಕೋದು ಅದು ವೈಶಿಷ್ಟ್ಯ ಏಕಲವ್ಯ ಅಂತ. ಇದು ದ್ವೇಷ ಏನು ಮಾಡ್ತದಂದ್ರೆ ಹೀಗೆ ನಾಶ ಮಾಡ್ತದೆ. ಛಲೋ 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 ಇರೋದು ಸಹಿತ ಒಮ್ಮೊಮ್ಮೆ ನಷ್ಟ ಆಗಿ ಹೋಗ್ತದೆ. ಒಂದಿಬ್ಬರು ಶಿಲ್ಪಿಗಳಿದ್ರು, ಇದು ನಡೆದದ್ದು. ಇಬ್ಬರು ಶಿಲ್ಪಿಗಳು. ಮಹಾರಾಜ ಆ ಇಬ್ಬರೂ ಶಿಲ್ಪಿಗಳನ್ನು ಕರೆದು ಹೇಳ್ದ, ನೀವು ಎರಡು ಸುಂದರ ಮೂರ್ತಿಗಳನ್ನು ಮಾಡಬೇಕು. ಯಾರ ಮೂರ್ತಿ ಬಹಳ ಚಂದ ಆಗ್ತದೆ ಆತನನ್ನು ರಾಜಶಿಲ್ಪಿ ಅಂತ ಗೌರವಿಸ್ತೀನಿ ಅಂದ. ರಾಜಶಿಲ್ಪಿ ಅಂದರೆ ಎಲ್ಲ ಅನುಕೂಲತೆಗಳನ್ನು ಅವರಿಗೆ ಕೊಡ್ತಾರೆ ಮತ್ತು ಅವನನ್ನು ಯಾವಾಗಲೂ ಗೌರವದಿಂದ ನೋಡ್ತಾರೆ. ಅಂಥ ಶ್ರೇಷ್ಠ ಶಿಲ್ಪಿ ಅಂತ ಕೊಡ್ತೇನೆ ಅಂದ್ರೆ ಒಂದು ಬೆಟ್ಟ, ಬೆಟ್ಟದ ಮೇಲೆ ಎರಡು ದೊಡ್ಡ ಬಂಡೆಗಲ್ಲುಗಳು, ಇಲ್ಲೊಂದು ಇಲ್ಲೊಂದು. ಆ ಬಳಿಕ ಈ ಬಂಡೆಗಲ್ಲಿನ ಸುತ್ತ ಒಂದಿಷ್ಟು ಆವರಣ, ಈ ಬಂಡೆಗಲ್ಲಿನ ಸುತ್ತ ಒಂದಿಷ್ಟು ಆವರಣ, ಒಳಗೆ ಕೆಲಸ ಮಾಡ್ತಿದ್ದ ಇಲ್ಲೊಬ್ಬ ಇಲ್ಲೊಬ್ಬ, ಇಂಥದೊಂದು ಕೊಟ್ಟರು. ಎಲ್ಲ ಅನುಕೂಲತೆಗಳನ್ನು ಕೊಟ್ಟ ಮಹಾರಾಜ ಒಂದು ವರ್ಷದವರೆಗೆ ಅದನ್ನು ಕೆತ್ತ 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 ಹೋದರು. ಇದು ಮರೆ, ಇದು ಮರೆ.
ಇಲ್ಲಿ ಇವ ಏನು ಮಾಡ್ಯಾನ ಇವನಿಗೆ ಗೊತ್ತಿರಲಿಲ್ಲ, ಇವ ಏನು ಮಾಡ್ಯಾನ ಇವನಿಗೆ ಗೊತ್ತಿರಲಿಲ್ಲ. ಹಂಗೆ ಒಂದು ತಟ್ಟೆ ಕಟ್ಟಿ ಕೆಲಸ ಒಳಗೆ ಮಾಡ್ತಾ ಇದ್ರು. ಒಂದು ವರ್ಷ ಮುಗಿಲಿಕ್ಕೆ ಬಂತು. ಮೂರ್ತಿಗಳು ಇಷ್ಟು ಚೆನ್ನಾಗಿ ಆಗಿತ್ತು, ಬಹಳ ಚೆನ್ನಾಗಿ ಆಗಿತ್ತು. ಇಬ್ಬರೂ ತಮ್ಮ ಸಾಮರ್ಥ್ಯವನ್ನೆಲ್ಲ ಬಳಸಿದ್ರು. ಆವಾಗ ನಾಳೆ ಅಥವಾ ನಾಡದೆ ಮಹಾರಾಜ ಬರೋದು, ಶಿಲ್ಪಗಳನ್ನು ನೋಡೋದು, ಆಯ್ಕೆ ಮಾಡೋದು, ಇಡೀ ಆ ಮಹಾರಾಜ್ಯದ ಶಿಲ್ಪಿಯ ಪಟ್ಟಕ್ಕೇರಿಸೋದು. ಇಬ್ಬರಿಗೂ ಕನಸ, ನಾನು ಮಹಾರಾಜ ನನ್ನನ್ನು ಮನ್ನಸ್ತಾನ ರಾಜಶಿಲ್ಪಿಯಾಗ್ತೇನೆ ಅಂತ ಇಬ್ಬರಿಗೆ ಕನಸ. ಕೆತ್ಗೋತು ಕೆತ್ಗೋತ್ ಹೋಗಿದ್ರು. ಒಬ್ಬ ಸಣ್ಣವ, ಒಬ್ಬ ದೊಡ್ಡವ. ಆ ದಿವಸ ನಾಳೆ ಅಥವಾ ನಾಡದ ಆಗೋದಿತ್ತು. ಮಹಾರಾಜ ಬರಾಮಿದ್ದ. ಇವೇನು ದೊಡ್ಡ ಶಿಲ್ಪಿ ಇದ್ದಲ್ಲ, ಇವನಿಗೆ ಒಂದಿಷ್ಟು ಒಳಗೆ ಇವ ಈ ಶಿಲ್ಪಿ ಯುವಕ ಶಿಲ್ಪಿ ಅದಾನ, ಏನು ಹೆಂಗೆ ಮಾಡ್ಯಾನರೇ ಒಂದಿಷ್ಟು ನೋಡಬೇಕು ಅಂತ ಕುತೂಹಲ. ಅವನಿಗೆ ಒಂದಿಷ್ಟು ಅಳುಕು ಕೂಡ, ನನಕ್ಕಿಂತ ಸುಂದರ ಇವ ಮಾಡಿದ್ದ ಅಂದ್ರೆ ಆ ಸ್ಥಾನ ಕಳ್ಕೋತೀನಲ್ಲ ಅಂತ. ಏನೋ ನನಗೂ ಈಗ ವಯಸ್ಸು, ಮಧ್ಯಮ ವಯಸ್ಸು, ಅವ ಇನ್ನೂ ಹುಡುಗ, ನಾನು ಸೋತೆ ಅವ ಗೆದ್ದ ಅಂದ್ರೆ ನನ್ನ ಜೀವನದ ಸೊಬಗ ಹೊಕ್ಕದ ಅಂತ, ಏನು ಜನರಲ್ಲಿ ಮರ್ಯಾದನೆ ಹೋಗುತ್ತೆ. ಅದಕ್ಕೆ ಹೆಂಗರೆ ಮಾಡ್ಯಾನ ನೋಡಬೇಕು ಅಂತ ಮನಸ್ಸಿನಾಗ ಬಂತು. ರಾತ್ರಿ ಕಾಲ, ಬೆಳ್ಳಗೆ ಬೆಳದಿಂಗಳ, ಗುಡ್ಡದ ಮ್ಯಾಲೆ ಬಂದ. ಅಂದೇನಿತ್ತಲ್ಲ ಯುವಕ ಶಿಲ್ಪಿಯ ಗುಡಿಸ ತಟ್ಟೆ, ಅದನ್ನು ಸರಿಸಿದ. ಒಳಗೆ ಹೋಗಿ ನಿಂತು ನೋಡ್ತಾನೆ, ಹುಚ್ಚು ಹುಚ್ಚಾದ. ಬೆಳದಿಂಗಳದಾಗ ಇಷ್ಟು ಅತ್ಯದ್ಭುತವಾಗಿ ಕಾಣ್ತಿತ್ತು ಆ ಮೂರ್ತಿ, ಅದರಲ್ಲಿ ಜೀವಂತಿಕೆ ಅದ ಅನ್ನಿಸ್ತು. ಏನ ಆ ಕಳ, ಕಣ್ಣು ಅದು ಕಣ್ಣು ಹಿಂಗೆ ಹೊಳಿಬೇಕು ಹಂಗೆ, ಮುಖದ ಮೇಲೆ ಪ್ರಸನ್ನತ.
ಮೈ ಮಾಟ ಮಾಡಿಟ್ಟಂಗೆ. ಇದನ್ನು ನೋಡ್ದ ಒಂದು ಕ್ಷಣ ಆಶ್ಚರ್ಯ ಅನ್ನಿಸ್ತು, ಅಷ್ಟೇ ಯುವಕನಿಗೆ ತಲೆ ಬಾಗಿಸಬೇಕನ್ನಿಸ್ತು. ಮರುಕ್ಷಣ ರಾಜ ಮರ್ಯಾದೆಯ ವಿಚಾರ ಬಂತು. ಅವ ಅಂದ, ಈ ಶಿಲ್ಪ ನೋಡಿದರೆ ನನ್ನ ಶಿಲ್ಪ ಈ ಶಿಲ್ಪದ ಮುಂದೆ ಏನೂ ಅಲ್ಲ, ನಾನು ಇದರಾಗ ಅಪಜಯ ಆಗ್ತೇನೆ, 50 ವರ್ಷದ ನನ್ನ ಪರಿಶ್ರಮ ವಿಫಲ ಆಗ್ತದೆ, ನಾನು ಈಗಾಗಲೇ ಶ್ರೇಷ್ಠ ಶಿಲ್ಪಿ ಅನಿಸಿಕೊಂಡೇನೆ, ಇನ್ನು ಮ್ಯಾಲ ಜನತೆಯ ದೃಷ್ಟಿಯಲ್ಲಿ ನಾನು ಶಿಲ್ಪಿ ಅಲ್ಲ, ಶ್ರೇಷ್ಠ ಶಿಲ್ಪಿ ಅಲ್ಲ, ಒಬ್ಬ ಹುಡುಗ ಸೋಲಿಸಿದ ಅಂತ ಆಗ್ತದೆ. ಅವ ಗದ್ದಿಗೆ ಮೇಲೆ ಏರಿ ಕೂಡೋದನ್ನು ನಾನು ತಡ್ಕೊಳ್ಳೋದು ಹೆಂಗ ಅಂತ ಮನಸ್ಸಿನಲ್ಲಿ ಒಂದಿಟ್ಟು ಕಹಿ ಶುರುವಾಯಿತು. ಅಲ್ಲೇ ಒಂದು ಕ್ಷಣ ನಿಂತ ಒಂದು ನಿರ್ಣಯವನ್ನು ತಗೊಂಡ. ತನ್ನ ಮೂರ್ತಿಯ ಸಮೀಪಕ್ಕೆ ಹೋದ. ಅಲ್ಲಿರುವ ಒಂದು ಏನದು ಉಳಿ ಅಲ್ಲ, ಹೊಡೆಯೋದು ತಗೊಂಡು ಬಂದ, ಮೂಗು ಒಡೆದ. ತಿರುಗಿ ಹೋದ. ಮುಗಿತಲ್ಲ. ದ್ವೇಷ ಏನು ಮಾಡಿತ್ತು ಅಂದ್ರೆ ಅತ್ಯಂತ ಸುಂದರವಾದಂಥ ಒಂದು ಶಿಲ್ಪವನ್ನು ನಾಶ ಮಾಡಿತ್ತು. ಒಂದು ಕ್ಷಣ, ಒಂದು ವರ್ಷದ ಶ್ರೇಷ್ಠ ಪರಿಶ್ರಮವನ್ನು ವಿನಷ್ಟಗೊಳಿಸಿತ್ತು. ಯಾಕೆ ಅಂದರೆ ಬರೀ ಒಂದು ಪದವಿ, ರಾಜ ಶಿಲ್ಪಿಯಾಗಬೇಕಂತನ್ನುವ ಬಯಕೆ ಅಷ್ಟೆ. ಹೆಂಗ ದ್ವೇಷ ಕೆಲಸ ಮಾಡ್ತದೆ. ಬೆಳಿಗ್ಗೆ ಅವ ಬಂದ ಯುವಕ ಬಂದು ಒಳಗೆ ಹೊಕ್ಕ ನೋಡ್ತಾನೆ, ಮೂಗ ಮುರಿದು ಹೋಗಿತ್ತು, ಕಣ್ಣಲ್ಲಿ ನೀರ ಬಂತು. ಅವನಿಗೆ ಗೊತ್ತಾಯಿತು ಈ ಮನುಷ್ಯ ಮಾಡ್ಯಾನ ಅಂತ ಗೊತ್ತಾಯಿತು. ಗೊತ್ತಾಗ್ತದೆ ಶಿಲ್ಪಿಗೆ, ಶಿಲ್ಪಿಗಳು ಏನು ಮಾಡ್ತಾರೆ ಗೊತ್ತಾಗ್ತದೆ, ಉಳ್ದವ್ರಿಗೆ ಹಿಂಗೆ ಒಡ್ಯಾಕೆ ಬರುವುದಿಲ್ಲ ಅಂತ. ಅವಾಗ ಶಿಲ್ಪಿ ಇವನ ಹತ್ತಿರ ಹೋದ, ಈ ಶಿಲ್ಪಿ ಹತ್ತಿರ ಹೋದ. ಮಹಾನುಭಾವನೆ, ನೀನು ನಾಳೆ ರಾಜ ಸಮ್ಮತ ಶ್ರೇಷ್ಠ ಶಿಲ್ಪಿ, ನನಗೆ ನನ್ನ ಮೂರ್ತಿ ಒಡೀತು ಅನ್ನೋದು ಬಹಳ ದೊಡ್ಡದನ್ನಿಸ್ಲಿಲ್ಲ, ಆದರೆ ನಿನ್ನ ಪದವಿ ತಪ್ಪಲಿಲ್ಲ, ನನಗದಕ್ಕೆ ಸಂತೋಷದ ಅಂದ. ನನಗಿನ್ನೂ ವಯಸ್ಸದ, ನಾನು ಇನ್ನೂ ಇಂಥವು ಬೇಕಾದಷ್ಟು ಮಾಡಬಲ್ಲೆ. ಮಹಾನುಭಾವ, ನಾನು ಇದನ್ನು ಮಹಾರಾಜನಿಗೆ ತೋರಿಸಬೇಕಂತಿರಲಿಲ್ಲ. ಈಗಾಗಲೇ ನಾನು ಮಹಾರಾಜನಿಗೆ ಹೇಳಿದ್ದೇನೆ, ಆತ ಶ್ರೇಷ್ಠ ಶಿಲ್ಪಿ, ಆತ ದೊಡ್ಡವ, 50 ವರ್ಷ ಪರಿಶ್ರಮ ಮಾಡಿದಾನ. ಮಹಾರಾಜರೇ, ನನ್ನ ಶಿಲ್ಪ ನೋಡುವ ಅವಶ್ಯಕತೆ ಇಲ್ಲ, ಅವನ ಶಿಲ್ಪ ಬಹಳ ಅತ್ಯದ್ಭುತ ಅಂತ ನಾನು ಹೇಳಿದ್ದೇನೆ. ನಿನ್ನನ್ನು ಮಾಡ್ತಾನ, ಆದರೆ ಏನು ಮಾಡೋದು, ನಂದು ಒಡದಿ ಅಲ್ಲ, ಏನು ಮಾಡೋದು. ನಾನಿದನಿಗೆ ರಾಜನಿಗೆ ಕೊಡಲಿಕ್ಕೆ ಇಚ್ಛೆ ಪಟ್ಟಿರಲಿಲ್ಲ. ಈ ಸೌಂದರ್ಯದಲ್ಲಿ ಮನಸ್ಸನ್ನು ಮಗ್ನಗೊಳಿಸಿದ್ದೆ. ಸುಮ್ಮನೆ ಒಂದು ಕ್ಷಣ ನೋಡಿ, ಅವನ ಭಾವ ಬೇರೆ, ಇವನ ಭಾವ ಬೇರೆ. ಯುವಕ ಹೇಳಿದ, ಮಹಾನುಭಾವ, ನಾನು ನಿನ್ನನ್ನು ಗೌರವಿಸ್ತೇನೆ, ಹೋಗು, ನಾಳೆ ನೀನು ಈ ದೇಶದ ಶ್ರೇಷ್ಠ ಶಿಲ್ಪಿ. ದ್ವೇಷ ಒಡೆದಿತ್ತು, ಪ್ರೇಮ ಗೆದ್ದಿತ್ತು. ಅವಾಗ ಶಿಲ್ಪಿ ಹೇಳ್ದ, ನೀನು ಸಣ್ಣವನಾದರೂ ಎಂಥ ಅತ್ಯದ್ಭುತ ವ್ಯಕ್ತಿ ನೀನು, ನನ್ನನ್ನು ನೀನು ದ್ವೇಷಿಸಬೇಕಾಗಿತ್ತು. 50 ವರ್ಷ ನಾನು ಬದುಕದೆ, ಅದರ ದ್ವೇಷ ಹೋಗಲಿಲ್ಲ ನಂದ. ಮಹಾನುಭಾವ, ನೀನೇ ಶ್ರೇಷ್ಠ. ಮರುದಿನ ಇವನನ್ನು ಗೌರವಿಸಿದರು ದೊಡ್ಡ ಶಿಲ್ಪಿಯನ್ನ ಮಹಾರಾಜ. ಕೊರಳಿಗೆ ಹಾಕಿದ, ಎಲ್ಲ ಮಾಲೆಯನ್ನು ಹಾಕಿದ. ಆ ಬಳಿಕ ದೊಡ್ಡ ಶಿಲ್ಪಿ ಹೇಳಿದ, ಇದು ನನಗೆ ಸಲ್ಲೋದಲ್ಲ, ಈ ಹುಡುಗನಿಗೆ ಸಲ್ಲೋದು ಅಂತ. ಬದಲಾಗಿತ್ತು. ಮಹಾರಾಜರೇ, ನನ್ನಲ್ಲಿ ದ್ವೇಷ ಅದ, ಸೌಂದರ್ಯ ದ್ವೇಷ ಇದು ಕೂಡುವುದಿಲ್ಲ. ನನ್ನ ದ್ವೇಷ ಅವನ ಸೌಂದರ್ಯವನ್ನು ನಾಶ ಮಾಡ್ತು, ಅದಕ್ಕೆ ಕ್ಷಮಿಸಿ, ಇದು ನನಗೆ ಸಲ್ಲೋದಲ್ಲ, ಈ ಯುವಕನಿಗೆ ಸಲ್ಲಬೇಕು. ಅವನ ಮನಸ್ಸೆಷ್ಟು ದೊಡ್ಡದು, ಬದಲಾಯಿತು. ದ್ವೇಷ ಒಂದು ಕ್ಷಣದಲ್ಲಿ ಹೋಗಿತ್ತು. ಮೊದಲ ಮನುಷ್ಯನ ದ್ವೇಷ ಶಿಲ್ಪವನ್ನು ನಾಶ ಮಾಡಿತ್ತು. ಆ ಯುವಕನ ಪ್ರೇಮ ಇವನನ್ನೇ ಗೆದ್ದಿತ್ತು, ಇವನನ್ನ ಗೆದ್ದಿತ್ತು. ಇದು ದ್ವೇಷ ಮತ್ತು ಪ್ರೇಮಗಳ ಮಧ್ಯದ ವ್ಯತ್ಯಾಸ. ಎಂಥ ಹುಡುಗನ ಭಾವ ಎಷ್ಟು ಅದ್ಭುತ. ಎಂಥ ದೊಡ್ಡವರಾದರೂ ಸಹಿತ ಒಮ್ಮೆ ದ್ವೇಷ ಒಳಗೆ ಹೋಗ್ತು ಅಂದರೆ ಏನು ಮಾಡಲಿಕ್ಕಿಲ್ಲ ಅನ್ನೋದಕ್ಕೆ ಈ ದೊಡ್ಡ ಶಿಲ್ಪಿ ಸಾಕ್ಷಿ ಈತ. ಏನಾಗೋದಿಲ್ಲ, ನಮ್ಮದು ಆಗೋದಿಲ್ಲೇನು. ಕಾಲು ಹಿಡಿದು ಎಳೆಯೋದಂದ್ರೆ ಏನಲ್ಲ, ಕೆಡಿಸೋದಷ್ಟೆ, ಕೆಡಿಸೋ. ಇದು ಸಮಾನಿದ್ದವರಲ್ಲಿ ಬಹಳ ಇರ್ತದೆ ದ್ವೇಷ, ಅಸಮಾನ ಇದ್ದವರಲ್ಲಿ ಬಹಳಷ್ಟು ಇರುವುದಿಲ್ಲ. ಸಣ್ಣ ಒಬ್ಬದನ, ದೊಡ್ಡ ಒಬ್ಬದನ, ಇವ ನಾಲ್ಕನೇ ಅವ ಎಮ್ಮೆ, ಇವನು ಕೂಡ ಅವಂದೇನು ಪೈಪೋಟಿ ಇರ್ತದೆ. ಎಮ್ಮೆ ಎಮ್ಮೆದವ್ರು ಕೂಡ ಪೈಪೋಟಿ, ಡಾಕ್ಟ್ರ್ ಡಾಕ್ಟ್ರಲ್ಲಿ ಪೈಪೋಟಿ, ನ್ಯಾಯಾಧೀಶ ನ್ಯಾಯಾಧೀಶರಲ್ಲಿ, ಸಮಸಮರಲ್ಲಿ, ಅರ್ಜುನ ದುರ್ಯೋಧನನಲ್ಲಿ, ಅಲ್ಲಿ ಪೈಪೋಟಿ ಶುರು, ಅಲ್ಲಿ ದ್ವೇಷ ಶುರುವಾಗ್ತದೆ. ಅದನ್ನು ಪ್ರೇಮ ರಾಜ್ಯದಲ್ಲಿ ತರಲಿಕ್ಕಾಗೋದಿಲ್ಲ. ನ ದ್ವೇಷ್ಟಿ, ಭಕ್ತ ದ್ವೇಷ ಮಾಡಲಿಕ್ಕಾಗೋದಿಲ್ಲ. ಮಾಡೋದಿಲ್ಲ ಅಂತಲ್ಲ, it is not possible for him to hate the world, hate anything in this world. ಸಾಧ್ಯ ಆಗೋದಿಲ್ಲ. ಯಾಕೆ? ಅವನ ಹೃದಯದಲ್ಲಿ ಅದಕ್ಕೆ ಸ್ಥಳನೇ ಇರೋದಿಲ್ಲ. He cannot hate anything. ಅವನಿಗೆ ಅದು ಅಸಾಧ್ಯವಾದ ಸಂಗತಿ. ಅಂಥವರಿಗೆ ಭಕ್ತ ಶ್ರೇಷ್ಠರು ಅಂತ ಶಬ್ದ. ಸಂತರ ಜೀವನ ತಾವು ನೋಡಿ ಎಂಥೆಂಥ ಅದ್ಭುತ ಸಂತರು. ಆ ಪ್ರೇಮ ಅವರ ಜೀವನವನ್ನು ಹೆಂಗೆ ಮಧುರಗೊಳಿಸ್ತು. ಇದು ಮೂರನೆಯ ಲಕ್ಷಣ. ದ್ವೇಷ ಕಡಿಮೆ ಮಾಡು ಅಂದರೆ ಪ್ರೇಮದ ಅಥವಾ ಭಕ್ತಿಯ ಮಾರ್ಗದಲ್ಲಿ ನಡೆಯೋದು ಸಾಧ್ಯ ಆಗ್ತದೆ. ಎರಡನೇದ್ದು, ಭಕ್ತಿಯ ಪಾರಮ್ಯವನ್ನು ಪಡೆದ ಬಳಿಕ ಈ ದ್ವೇಷ ಅನ್ನೋದು ಇರೋದಿಲ್ಲ ಅಷ್ಟು.